ಎ ಆರ್ಗಳು, ಡಿ ಆರ್ಗಳು, ಜೆ ಆರ್ಗಳು ನೀವೆಲ್ಲ ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ನಡ್ಕೊಳ್ಬೇಕು ನೀವೆಲ್ಲ? ಆದ್ರೆ ಯಾವ ರೀತಿ ನಡ್ಕೊಳ್ತಾ ಇದೀರಿ? ಇನ್ನೊಂದ್ ತಿಂಗಳಲ್ಲಿ ನಿಮ್ ಸಮಯಾವಧಿ ಮುಗಿದೋಗುತ್ತೆ ಅಂತ ಸ್ವೇಚ್ಛಾಚಾರವಾಗಿ ಇಲ್ಲಿರ್ತಕ್ಕಂಥ ಶಾಸಕರು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಉಪಮುಖ್ಯಮಂತ್ರಿಗಳ ಜಿಲ್ಲೆ ಆತನ ಮೇಲೆ ಒತ್ತಡ ಹೇರಿ ಸ್ವೇಚ್ಛಾಚಾರವಾಗಿ ನೀವು ಸೂಪರ್ ಸೀಡ್ ಮಾಡ್ತಕ್ಕಂಥದ್ದು, ಎಂಟು ಸೊಸೈಟಿಗಳಿಗೆ ನೀವು ನೋಟಿಸ್ ಕೊಡ್ತಕ್ಕಂಥದ್ದು ಯಾವ ಆಧಾರದ ಮೇಲೆ ಮಾಡಿದ್ದೀರಿ? ಪಾರದರ್ಶಕವಾಗಿ ಚುನಾವಣೆ ಮಾಡಿ, ನ್ಯಾಯಸಮ್ಮತವಾಗಿ ಚುನಾವಣೆ ಮಾಡಿ. ಚುನಾವಣೆ ಗೆಲುವು ಸೋಲು ಇದ್ದಿದ್ದೆ. ಚನ್ನಪಟ್ಟಣ ಚುನಾವಣೆ ಏನ್ ಮಾಡಿದ್ರಿ? ನಾಲ್ಕು ತಿಂಗಳು, ಒಂದ್ ತಿಂಗಳಲ್ಲ, ಎರಡ್ ತಿಂಗಳಲ್ಲ, ಮೂರ್ ತಿಂಗಳಲ್ಲ, ನಾಲ್ಕು ತಿಂಗಳದು ಗ್ಯಾರಂಟಿ ಯೋಜನೆ ನಲವತ್ತೆಂಟು ಗಂಟೆಗಳ ಕಾಲದ ಒಳಗಡೆ, ನಲವತ್ತೆಂಟು ಗಂಟೆ ಕಾಲದ ಒಳಗಡೆ ಚುನಾವಣೆ ಮತದಾನ ಪ್ರಕ್ರಿಯೆ ನಡೀತಾ ಇತ್ತು. ಕೇವಲ ಎರಡು ದಿನದಲ್ಲಿ ನಾಲ್ಕು ತಿಂಗಳು ಇಟ್ಕೊಂಡಂತ ಹಣಕಾಸು ಒಂದ್ ಕಡೆ ಸಿಗ್ಗಾವಲ್ಲಿ ಹಾಕ್ತೀರಿ, ಸಂಡೂರ್ನಲ್ಲಿ ಹಾಕ್ತೀರಿ, ಚನ್ನಪಟ್ಟಣದಲ್ಲಿ ಹಾಕ್ತೀರಿ, ಹಾಲಿನ ಬೋನಸ್ ಹಾಕಿದ್ರು. ಈಗ ಇಡೀ ರಾಜ್ಯದಲ್ಲಿ ಹಾಲಿನ ಪ್ರೋತ್ಸಾಹಧನ ಆರ್ನೂರು ಕೋಟಿ ರೂಪಾಯಿಗೂ ಹೆಚ್ಚು ಈಗಲೂ ಬಾಕಿ ಉಳಿಸ್ಕೊಂಡಿದ್ದಾರೆ ಈ ರಾಜ್ಯ ಸರ್ಕಾರ. ಯಾಕಪ್ಪ ಕೊಡ್ತಾ ಇಲ್ಲ? ಅಪ್ಪ ಲೋಕಸಭಾ ಚುನಾವಣೆ ಬಂತು, ಏನು ನಮ್ಮ ಜಿಲ್ಲೆಯ ಹೆಣ್ಮಕ್ಳನ್ನೆಲ್ಲ ಫಲಾನುಭವಿಗಳ ಸಭೆ ಅಂತ ಕರೆದು ಅಲ್ಲಿ ಇಲ್ಲೇ ನಮ್ಮ ಮಂಡ್ಯ ಕ್ಷೇತ್ರದ ಶಾಸಕರು ಧಮಕಿ ಹಾಕ್ತಾರೆ ಓಪನ್ ಆಗಿ ಸ್ಟೇಜ್ ಮೇಲೆ, ನೀವೇನಾದ್ರೂ ಅವತ್ತಿದ್ದಂತ ಸಂಸದರನ್ನ ಮತ್ತೆ ನೀವು ಪುನರಾಯ್ಕೆ ಮಾಡದೆ ಹೋದ್ರೆ ಎಲ್ಲ ರದ್ದು ಮಾಡ್ಬಿಡ್ತೀವಿ, ಎರಡ್ ಸಾವಿರ ರೂಪಾಯಿ ಕೊಡೋದಿಲ್ಲ ಅಂತೀರಿ. ಯಾರು ಕೇಳಿದವ್ರು ನಿಮ್ಗೆ ಎರಡ್ ಸಾವಿರ ರೂಪಾಯಿ? ನಮ್ ನಾಡಿನ ಹೆಣ್ಮಕ್ಳು ಕೇಳಿದ್ರ? ಪ್ರಣಾಳಿಕೆ ಹೇಳ್ಕೊಂಡವ್ರು ನೀವು, ತಿಂಗಳ ತಿಂಗಳ ದುಡ್ಡು ಕೊಡ್ತೀನಿ, ಎರಡೆರಡು ಸಾವಿರ ಖಾತೆಗಳು ಜಮಾ ಮಾಡ್ತೀನಿ ಅಂತ ಹೇಳಿದವ್ರು ನೀವು. ನಾಲ್ಕು ತಿಂಗಳು, ಆರ್ ತಿಂಗಳು, ಎಂಟು ತಿಂಗಳು ಯಾವ್ದಾದ್ರು ಚುನಾವಣೆ ಬಂದ್ರೆ ಬರ್ತದೆ, ಚುನಾವಣೆ ಬಂದ್ರೆ ಬರ್ತದೆ ಅಂತ ಅನ್ಕೊಂಡಿದೀವಿ. ಇಲ್ಲಿವರೆಗೂ ಆ ಚುನಾವಣೆಗೆ ಹಾಕೊಂಡವ್ರೆ, ಆಮೇಲೆ ಬರ್ತದೆ ಇಲ್ವೋ ಗೊತ್ತಿಲ್ಲ. ಯಾಕೆಂದ್ರೆ ಎರಡ್ ಲಕ್ಷ ಕೋಟಿ ಸಾಲ ಹೋಗೋದೆ ಈಗಾಗ್ಲೇ. ಈ ರಾಜ್ಯದ ಮುಖ್ಯಮಂತ್ರಿಗಳು ಬೆಂತಟ್ಕೋತಾರೆ, ನಾಲ್ಕು ಲಕ್ಷ ಕೋಟಿ ದೊಡ್ಡ ಪ್ರಮಾಣದ ಬಜೆಟ್ ಕೊಟ್ಟುಬಿಟ್ಟಿದ್ದೀನಿ, ಗಾತ್ರದ ಬಜೆಟ್ ಅಂತಾರೆ. ಸಾಲ ಎಷ್ಟಾಗದೆ ಅಂದ್ರೆ ಎರಡ್ ಲಕ್ಷ ಕೋಟಿ ಅದ. ಆ ಸಾಲದ ಹೊರೆ ತೀರ್ಸ್ಬೇಕಾಗಿರೋರು ಯಾರು? ಈ ರಾಜ್ಯದ ಪ್ರತಿಯೊಬ್ಬ ಪ್ರಜೆ ಮೇಲೂ ಆ ಭಾರವನ್ನು ಹೊರಿಸಿದ್ದಾರೆ ಇವತ್ತು. ಇದು ಈ ಕಾಂಗ್ರೆಸ್ ಸರ್ಕಾರ ನಡ್ಕೊಳ್ತಾ ಇರ್ತಕ್ಕಂಥ ರೀತಿ. ನಾವ್ ಎರಡ್ ಸಾವಿರ ರೂಪಾಯಿ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ.
ನಮ್ಮ ಹೆಣ್ಮಕ್ಳು ನಿಜಕ್ಕೂ ಕೂಡ ಆರ್ಥಿಕವಾಗಿ ನೀವು ಸದೃಢವಾಗಿ ಮಾಡಬೇಕು, ಸಬಲರಾಗಿ ಮಾಡ್ಬೇಕು ಅಂತಕ್ಕಂಥದ್ದಾದ್ರೆ ವಿಧಾನಗಳಿದೆ. ಸ್ವತಂತ್ರವಾಗಿ ಅವ್ರ ಕಾಲ್ ಮೇಲೆ ನಿಂತು ಸ್ವಾಭಿಮಾನದಿಂದ ದುಡಿತಕ್ಕಂಥ ಒಂದು ಬದುಕನ್ನ ಕಟ್ಕೊಡಿ. ಎರಡ್ ಸಾವಿರ ರೂಪಾಯಿ ನಾವು ವಿರೋಧ ಮಾಡ್ತಾ ಇಲ್ಲ, ಆದ್ರೆ ಯಾವ ರೀತಿ ನೀವು ಆಡಳಿತವನ್ನ ಬಳಸ್ಕೊಳ್ತಾ ಇದ್ದೀರಿ, ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀರಿ, ಇವೆಲ್ಲವೂ ಕೂಡ ಇವತ್ತು ನಮ್ ಕಣ್ಣು ಮುಂದೆ ಇದೆ.